ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಎಂದು ಆನಂದ ನನ್ನೇಸು ನೀಡುವ, ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ, ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ. ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು. ಪವಿತ್ರಾತ್ಮರು ಹೇಗೆ ಭಕ್ತ ವಿಶ್ವಾಸಿಗಳಲ್ಲಿ, ದೇವಸೇವಕರಲ್ಲಿ ಕಾರ್ಯ ಮಾಡಿದರು ಎಂಬುದನ್ನ ಮುಂದುವರೆದ ಭಾಗವನ್ನು ನೋಡುವ. ಪ್ರೇಷಿತರ ಕಾರ್ಯಕಲಾಪಗಳು ಹದಿನೇಳನೇ ಅಧ್ಯಾಯ ವಚನ ಹತ್ತರಿಂದ. ಓಕೆ, ಬೆರೋಯದಲ್ಲೂ ಗಲಭೆ ಟೈಟಲ್. ಎಲ್ಲೆಲ್ಲಿ ಸುವಾರ್ತೆ ಸಾರಲ್ಪಟ್ಟಿತೋ ಅಲ್ಲೆಲ್ಲ ಒಂದು ಗುಂಪು ಯೇಸುವನ್ನ ಒಮ್ಮನಸ್ಸಿನಿಂದ ಸ್ವೀಕರಿಸಿಕೊಂಡರೆ ಮತ್ತೊಂದು ಗುಂಪು ಅದಕ್ಕೆ ತದ್ವಿರುದ್ಧವಾಗಿ ಗಲಭೆಗಳನ್ನ ಎಬ್ಬಿಸುತ್ತಿತ್ತು. ಭಕ್ತ ವಿಶ್ವಾಸಿಗಳು ಪೌಲ ಮತ್ತು ಸೀಲರನ್ನು ರಾತ್ರೋರಾತ್ರಿಯಲ್ಲಿಯೇ ಬೆರೋಯ ಎಂಬ ಊರಿಗೆ ಕಳುಹಿಸಿಬಿಟ್ಟರು. ಇವರು ಆ ಊರನ್ನು ತಲುಪಿದ್ದೇ ಯಹೂದ್ಯರ ಪ್ರಾರ್ಥನಾ ಮಂದಿರಕ್ಕೆ ಹೋದರು. ಅಲ್ಲಿನ ಯಹೂದ್ಯರು ಥೆಸಲೋನಿಕದ ಜನರಿಗಿಂತ ವಿಶಾಲ ಮನೋಭಾವವುಳ್ಳವರು. ಇಲ್ಲಿ ಬೆರೋಯ ಪಟ್ಟಣ, ಬೆರೋಯ ಮತ್ತು ಥೆಸಲೋನಿಕ, ಬೆರೋಯ ಪಟ್ಟಣದ ಜನರಲ್ಲಿ ಸುವಾರ್ತೆಯನ್ನು ಸಾರುವಾಗ ಅವರು ಥೆಸಲೋನಿಕ ಜನರಿಗಿಂತ ವಿಶಾಲ ಮನೋಭಾವವುಳ್ಳವರು. ಅಂದ್ರೆ ಒಂಥರ ಮೆಚೂರ್ಡ್ ಮೈಂಡ್, ಎಲ್ಲವನ್ನ ಸ್ವೀಕರಿಸಿಕೊಳ್ಳುವ ಒಂದು ಕೃಪೆ ಅಂತ ಹೇಳಬಹುದು. ಶುಭ ಸಂದೇಶವನ್ನು ಅತ್ಯಾಸಕ್ತಿಯಿಂದ ಸ್ವಾಗತಿಸಿದರು. Praise the Lord. ಸುವಾರ್ತೆಯನ್ನ, ದೇವರ ವಾಕ್ಯವನ್ನ ಅವರು ಅತಿಯಾದ ಆಸಕ್ತಿ, ಶ್ರದ್ಧೆಯಿಂದ ಸ್ವಾಗತಿಸಿದರು. ಅದು ಪವಿತ್ರ ಗ್ರಂಥಕ್ಕೆ ಅನುಗುಣವಾಗಿದೆಯೇ ಎಂದು ತಿಳಿದುಕೊಳ್ಳಲು ಪ್ರತಿ ದಿನವೂ ಅಧ್ಯಯನ ಮಾಡತೊಡಗಿದರು. Praise the Lord. ಇದು ಅಧ್ಯಯನ, ಬೈಬಲ್ ಸ್ಟಡಿ, ಸ್ಟಡಿ ಮಾಡತೊಡಗಿದರು. ದೇವರ ವಾಕ್ಯವನ್ನ ಪ್ರತಿದಿನ ಅವರು ಸ್ಟಡಿ ಮಾಡಲು ಪ್ರಾರಂಭ ಮಾಡಿದರು. ಕೆ ಬರೀ ಪ್ರಾರ್ಥನೆ, ಸ್ತುತಿ ಸ್ತೋತ್ರ, ಆರಾಧನೆ, ದೇವರಿಂದ ಆಶೀರ್ವಾದ ಮಾತ್ರವಲ್ಲ, ಅಧ್ಯಯನ ಯಾಕೆ ಮಾಡುತ್ತೇವೆಂದರೆ ಒಬ್ಬ ವ್ಯಕ್ತಿಯ ಕುರಿತು ಇನ್ನೂ ಹೆಚ್ಚಾದ ಜ್ಞಾನವನ್ನು, ಇನ್ನು ಹೆಚ್ಚಾದ ಸತ್ಸಂಬಂಧವನ್ನ ಬೆಳೆಸಿಕೊಳ್ಳಲು ಅಧ್ಯಯನ ಮಾಡುತ್ತೇವೆ. ಅಧ್ಯಯನ ಅಂದ್ರೆ ಸ್ಟಡಿ.
ಅವರು ಪೌಲ ಮತ್ತು ಶಿಷ್ಯರು ಸುವಾರ್ತೆಯನ್ನು ಸಾರುವಾಗ ಅವರು ಸಾರುತ್ತಿರುವ ವಾಕ್ಯ, ಅವರು ಹೇಳುತ್ತಿರುವ ಮಾತುಗಳು ಪವಿತ್ರ ಗ್ರಂಥಕ್ಕೆ ಅನುಗುಣವಾಗಿದೆಯೇ, ಅವರು ಸತ್ಯವನ್ನ ಸಾರುತ್ತಿದ್ದಾರೋ ಅಸತ್ಯವನ್ನ ಸಾರುತ್ತಿದ್ದಾರೋ ಎಂದು ಅವರು ಪವಿತ್ರ ಗ್ರಂಥವನ್ನ ಪ್ರತಿದಿನವೂ ನೋಡಿ ಅದನ್ನ ಪರಿಶೀಲನೆ ಮಾಡಿಕೊಳ್ಳುತ್ತಿದ್ದರು. ಇದನ್ನೇ ನಾವೀಗ ಮಾಡ್ತಿರೋದು, ದೇವರ ಬಗ್ಗೆ ಇನ್ನೂ ಹೆಚ್ಚಾಗಿ ಅರಿತುಕೊಳ್ಳಬೇಕೆಂದು. ಕಾರಣ ನಾವು ಎಷ್ಟು ಅಧ್ಯಯನ ಮಾಡುತ್ತೇವೋ ಇನ್ನು ರಹಸ್ಯಗಳು, ಯೇಸುವಿನ ದೇವರ ಒಂದು ಮಹಿಮೆ ನಮಗೆ ಅಧಿಕಧಿಕವಾಗಿ ಪ್ರಕಟವಾಗುತ್ತದೆ. ಕಾರಣ ನೋಡಿ, ಯೋಹಾನನು ಬರೆದ ಶುಭ ಸಂದೇಶ ನಾಲ್ಕನೇ ಅಧ್ಯಾಯದಲ್ಲಿ ಸಮಾರತಿ ಹೆಂಗಸಿನ ಒಂದು ಸಾ ಕತೆ ನಮ್ಮೆಲ್ಲರಿಗೂ ಗೊತ್ತು, ಹೌದಲ್ವಾ? ಅಲ್ಲಿ ಪ್ರಭು ಯೇಸು ಯಾಕೋಬನ ಬಾವಿಯ ಬಳಿ ಕಾದು ನಿಂತಿದ್ದಾರೆ. ಸಮಾರತಿ ಹೆಂಗಸು ನೀರನ್ನು ತೆಗೆದುಕೊಳ್ಳಲು ಬರುತ್ತಾಳೆ. ಮೊದಲು ಸಮಾರತಿ ಹೆಂಗಸಿನ ಬಳಿ ಪ್ರಭು ಯೇಸು ನೀರನ್ನ ಕೇಳುವಾಗ ಆಕೆ ಯೇಸುವನ್ನ ನೋಡಿದ ತಕ್ಷಣ ಹೇಳುವ ಮಾತು, ನೀವಾದರೋ ಯಹೂದ್ಯರು, ನಾವು ಸಮಾರ್ಯದವರು, ನಮಗೆ ಹೊಕ್ಕು ಬಳಕೆ ಇಲ್ಲವಲ್ಲ, ನಾನು ಹೇಗೆ ನಿಮಗೆ ನೀರು ಕೊಡಲಿ ಎಂಬುದಾಗಿ. ಅಂದರೆ ಮೊದಲು ಯೇಸುವನ್ನ ನೋಡಿದಾಗ ಅವಳು ಯೇಸುವನ್ನ ಗುರುತಿಸುವುದು ಯೇಸು ಧರಿಸಿದ ವಸ್ತ್ರಗಳ ಮೂಲಕ, ವೇಷಗಳ ಮೂಲಕ. ಉದಾಹರಣೆಗೆ ನೋಡಿ, ಈಗ ಕೇರಳ ಅಂದಿದ ತಕ್ಷಣ ಅವರ ಸ್ಯಾರಿ ಟೈಪ್ ಉಡೋದು ಬೇರೆ ರೀತಿ ಇರುತ್ತೆ, ಅವ್ರು ಕೇರಳೈಟ್ಸ್ ಅಂತ ಈಸಿಯಾಗಿ ಕಂಡುಹಿಡಿದು ಬಿಡ್ತೇವೆ. ಹಾಗೆ ನಾರ್ತ್ ಪಂಜಾಬಿಗಳು ಅಂದಾಗ ಅವರ ಒಂದು ಡ್ರೆಸ್, ಪಂಜಾಬಿ ಡ್ರೆಸ್ಸು, ಅವರ ಒಂದು ವೇಷಭೂಷಣಗಳಲ್ಲಿ ಇವರು ಈ ಊರಿಗೆ ಸೇರಿದವರು ಎಂದು ನಾವು ಈಸಿಯಾಗಿ ಕಂಡುಹಿಡಿಬಹುದು, ಹೌದಲ್ವಾ? ಅದೇ ರೀತಿ ಮೊದಲ ಬಾರಿ ಯೇಸುವನ್ನ ನೋಡಿದಾಗ ಆತನ ವಸ್ತ್ರವನ್ನ ನೋಡಿ ನೀನು ಯಹೂದ್ಯರು ಎಂದು ಹೇಳುತ್ತಾಳೆ. ಆದರೆ ನಾನು ಕೊಡುವ ಜೀವಜಲ ಅದು ಯಥೇಚ್ಛವಾಗಿ ಜೀವವನ್ನ ಕೊಡುತ್ತದೆ ಎಂದು ಕೇಳುವಾಗ ನನಗೂ ಅಂತ ಜೀವ ಜಲವನ್ನ ಕೊಡಿ ಎಂದು ಏನೋ ಒಬ್ಬ ಆ ಸಹಾಯ ಮಾಡುವ ವ್ಯಕ್ತಿ ಎಂದು ಪರಿಗಣಿಸುತ್ತಾಳೆ. ಆದ್ರೆ ಇನ್ನೂ ಸ್ವಲ್ಪ ಸಂಭಾಷಣೆ ಮಾಡ್ತಾ ಮಾಡ್ತಾ, ಅಂದ್ರೆ ಸ್ಟಡಿ ಮಾಡ್ತಾ ಮಾಡ್ತಾ, ಆತನನ್ನ ಕುರಿತು ತಿಳುವಳಿಕೆ ಬರುತ್ತಾ ಬರುತ್ತಾ, ನಿನಗೆ ಐದು ಜನ ಗಂಡಂದರಿದ್ದಾರಲ್ಲವಾ ಎಂದು ಹೇಳುವಾಗ ತತ್ಕ್ಷಣ ಅವಳು ಹೇಳ್ತಾಳೆ, ನೀವು ಒಬ್ಬ ಪ್ರವಾದಿ ಎನ್ನುವುದು ನಾನು ಕಂಡುಕೊಂಡೆ. ಮೊದಲು ಯಹೂದ್ಯ ಎಂದು ಹೇಳುತ್ತಾಳೆ, ತದನಂತರ ನೀವೊಬ್ಬ ಸಹಾಯಕ ಇರಬಹುದು ಅಂತ, ತದನಂತರ ಹೇಳುತ್ತಾಳೆ ನೀವು ಪ್ರವಾದಿ, ನಿಜವಾಗಿಯೂ ನೀವು ಪ್ರವಾದಿ, ನನ್ನ ಜೀವಿತದಲ್ಲಿ ನಡೆದ ಘಟನೆ ಹೇಳಿದ್ದೀರಲ್ಲ ಅಂತ. ಮತ್ತೆ ದೇವರು ಅಂದ್ರೆ ಪ್ರಭು ಯೇಸು ಆ ಆಕೆ ಆಧ್ಯಾತ್ಮಿಕ ವಿಷಯ, ಜೆರುಸಲೇಮಿಗೆ ಹೋಗಬೇಕು ಆಲಯ ಆರಾಧನೆ ಮಾಡುವುದಕ್ಕೆ ಅನ್ನುವಾಗ ನೀವು ಎಲ್ಲಿಗೂ ಹೋಗಬೇಕಾಗಿಲ್ಲ, ಬೆಟ್ಟಕ್ಕೂ ಹೋಗಬೇಕಾಗಿಲ್ಲ, ದೇವರು ಆತ್ಮಸ್ವರೂಪಿ ಸತ್ಯ ಸ್ವರೂಪಿ, ಆತನನ್ನು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸತಕ್ಕದ್ದು ಎಂದು ದೇವರ ವಿಷಯ ಬಂದಾಗ ಆಕೆ ಆಕೆಗೆ ಯೇಸು ತನ್ನನ್ನೇ ತಾನು ಸಾಕ್ಷಾತ್ಕರಿಸಿಕೊಳ್ಳುತ್ತಾರೆ. ಆಕೆ ಹೇಳ್ತಾಳೆ, ಲೋಕೋದ್ಧಾರಕ ಬರುತ್ತಾನೆಂದು ನಾವೆಲ್ಲ ನಂಬಿ ನಿರೀಕ್ಷೆ ಮಾಡುತ್ತಿದ್ದೇವೆ. ಲೋಕೋದ್ಧಾರಕ ರಕ್ಷಕ ಬಂದರೆ, ಮೆಸ್ಸಿಯ ಬಂದರೆ ನಮಗೆ ಇನ್ನೂ ಹೆಚ್ಚಾಗಿ ದೇವರ ಕುರಿತು ಹೇಳುತ್ತಾರೆ. ಆಗ ಯೇಸು ಹೇಳ್ತಾರೆ, ನೀನು ನಂಬಿದ್ದೆ ಆದರೆ ನಿನ್ನೊಡನೆ ಮಾತನಾಡುತ್ತಿರುವ ನಾನೇ ಅಭಿಷಕ್ತನಾದ ಲೋಕೋದ್ಧಾರಕ ಎಂಬುದಾಗಿ. Praise the Lord. So ಮೇಲ್ನೋಟಕ್ಕೆ ನೋಡುವಾಗ ಒಬ್ಬ ಯಹೂದ್ಯನಾಗಿ ನೋಡಿದಳಷ್ಟೇ, ಆದರೆ ಇನ್ನೂ ಹೆಚ್ಚಾಗಿ ತಿಳಿದುಕೊಳ್ಳಲು, ಇನ್ನೂ ಹೆಚ್ಚಾಗಿ ಸ್ಟಡಿ ಮಾಡುವುದು ಅಥವಾ ಅವರ ಕುರಿತು ತಿಳಿದುಕೊಳ್ಳುವಾಗ ಆಕೆಯ ಒಂದು ಗ್ರಹಿಕೆಯ ಶಕ್ತಿ ಅಥವಾ ಯೇಸುವಿನ ಕುರಿತಾದ ಒಂದು ಪ್ರಕಟಣೆ, ರೆವಲೇಷನ್ಸ್ ದಿನೇ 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 ಜಾಸ್ತಿ ಆಗ್ತಾ ಹೋಯ್ತು. Praise the Lord, hallelujah. ಆದ ಕಾರಣ ನಾವು ದೇವರ ವಾಕ್ಯವನ್ನು ಪ್ರತಿದಿನ ಓದುವುದು ಮಾತ್ರವಲ್ಲದೆ ಅದನ್ನು ಆಳವಾಗಿ ಧ್ಯಾನಿಸಿ ಆ ವಾಕ್ಯದ ಶಕ್ತಿ, ಮಹಿಮೆ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡಬೇಕು. ನಾವು ಸಹ ಅದನ್ನ ಆ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅನುಭವಿಸಬೇಕು. ಪ್ರೇಷಿತರಲ್ಲಿ ಕಾರ್ಯ ಮಾಡಿದ ಅದೇ ಒಂದು ಕೃಪೆಗಳು ಇಂದಿಗೂ ನಮ್ಮಲ್ಲಿಯೂ ನಂಬುವವನು ಅದನ್ನ ನೋಡುತ್ತಾನೆ, ಅದನ್ನ ಸ್ವೀಕರಿಸುತ್ತಾನೆ, ಅದನ್ನ ತನ್ನ ತನ್ನಲ್ಲಿ ಅನುಭವಿಸುತ್ತಾನೆ ಎಂಬುದಾಗಿ ಇವರು ಅಧ್ಯಯನ ಮಾಡತೊಡಗಿದರು. ಆದ ಕಾರಣ ಆ ಸುಮಾರು ಮಂದಿ ಕೇಳ್ಕೊಂಡ್ರು, ಅಕ್ಕ ಪ್ರೇಷಿತರ ಕಾರ್ಯಕಲಾಪಗಳು ಮಾಡ್ತಾ ಇರೋ ಹಾಗೆ ಇನ್ನು ಬೇರೆ ಎಲ್ಲ ಆ ಅಧ್ಯಾಯಗಳನ್ನ ಸಹ ಕೊರಿಂತರು, ರೋಮನರು, ಫಿಲಿಪಿಯರಿಗೆ ಬರೆದ ಪತ್ರ, ಪ್ರಕಟಣಾ ಗ್ರಂಥ ತನಕ ಹಾಗೆ ನೀವು ತೆಗೆದುಕೊಂಡು ಹೋದರೆ ನಾವು ನಿಮ್ಮೊಟ್ಟಿಗೆ ಆ ಪ್ರತಿದಿನ ವಾಕ್ಯವನ್ನು ಓದಿ ಬೈಬಲ್ನ ಕಂಪ್ಲೀಟ್ ಮಾಡ್ಬೋದು. ಅಟ್ಲೀಸ್ಟ್ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ ಅನ್ನುವ ರೀತಿಯಲ್ಲಿ. ಹೌದು ಪ್ರಿಯ ಸಹೋದರ ಸಹೋದರಿ, ಬೈಬಲ್ ಬಗ್ಗೆ ಅಧ್ಯಯನ ಬೇಕು. ಈಗ ನೋಡಿ, ಒಂದು ಮಗುವನ್ನ ಶಾಲೆಗೆ ಕಳಿಸ್ತೇವೆ, ಅದು ಡೇ ಬೈ ಡೇ ಅದರ ಒಂದು ಆ ಜ್ಞಾನದ ಬೆಳವಣಿಗೆಯಾಗುತ್ತದೆ, ಹೌದಲ್ವಾ? ಆ ಎಲ್ಲ ವಿಷಯಗಳಲ್ಲಿ ಬರೀ ಮೊದಲು ಬರೀ ಆ ಕೂಡೋದು ಕಳೆಯುವುದು ಮಾಡ್ತಾ ಇರುತ್ತೆ, ಆಮೇಲೆ ಗುಣಾಕಾರ ಭಾಗಾಕಾರ ಮಾಡುತ್ತೆ, ಆಮೇಲೆ ಥಿಯರಿಗೆ ಹೋಗುತ್ತೆ ಅಲ್ವಾ, ಆಮೇಲೆ ಪರ್ಸೆಂಟೇಜ್ ಕಂಡುಹಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ಅದರ ಜ್ಞಾನ ಹೆಚ್ಚಾಗುವ ರೀತಿಯಲ್ಲಿ ದೇವರ ಜ್ಞಾನ ಇಹಲೋಕಕ್ಕೂ ಪರಲೋಕಕ್ಕೂ ಶ್ರೇಷ್ಠವಾದ ಜ್ಞಾನವಾಗಿದೆ. ಈ ಜ್ಞಾನವನ್ನ ಕಂಡುಕೊಳ್ಳುವವನು ಜೀವವನ್ನ ಪಡೆದುಕೊಳ್ಳುತ್ತಾನೆ. ಆಮೇನೆಂದು ಹೇಳೋಣ. ಈ ಜ್ಞಾನವನ್ನ ಕಂಡುಕೊಳ್ಳುವವನು ಜೀವವನ್ನ ಪಡೆದುಕೊಳ್ಳುತ್ತಾನೆ. ಅವರಲ್ಲಿ ಅನೇಕರು ವಿಶ್ವಾಸಿಗಳಾದರು. ಅನೇಕ ಗ್ರೀಕ್ ಕುಲೀನ ಸ್ತ್ರೀಯರು ಪುರುಷರು ವಿಶ್ವಾಸಿಗಳಾದರು. ಪೌಲನು ಬೆರೋಯದಲ್ಲೂ ದೇವರ ವಾಕ್ಯವನ್ನು ಸಾರುತ್ತಿದ್ದಾನೆಂಬ ವರ್ತಮಾನ ಥೆಸಲೋನಿಕದ ಯಹೂದ್ಯರಿಗೆ ತಿಳಿದು ಬಂತು. ಅವರು ಅಲ್ಲಿಗೂ ಬಂದು ಜನಸಮೂಹವನ್ನು ಪ್ರಚೋದಿಸಿ ಗಲಭೆ ಎಬ್ಬಿಸಿದರು. ಕೂಡಲೇ ಭಕ್ತ ವಿಶ್ವಾಸಿಗಳು ಪೌಲನನ್ನು ಸಮುದ್ರ ತೀರಕ್ಕೆ ಕಳುಹಿಸಿಬಿಟ್ಟರು. ಇಲ್ಲಿ ನೋಡಿ, ಪ್ರಭು ಯೇಸು ಯಹೂದ್ಯರು ಧರ್ಮಶಾಸ್ತ್ರಿಗಳು ಅವರನ್ನು ಹಿಡಿಯಲು ಬಂದಾಗ ಅನೇಕ ಸಮಯ ಸಂದರ್ಭಗಳಲ್ಲಿ ಅವರು ತಪ್ಪಿಸಿಕೊಂಡು ಹೋದರು, ಕಣ್ಮರೆಯಾದರು ಎಂದು. ಕಾರಣ ಭಯದಿಂದಲ್ಲ, ಬದಲಿಗೆ ತಾನು ಮಾಡಬೇಕಾದ ಕೆಲಸಗಳು ಇನ್ನೂ ಎಷ್ಟೋ ಇದೆ. ಕಾಲಕ್ಕೆ ಮುಂಚಿತವಾಗಿ ತಾನು ಶತ್ರುಗಳ ವಶವಾಗಬಾರದೆಂದು. ಅದಕ್ಕಾಗಿ ಇಲ್ಲಿ ಪೌಲ ಮತ್ತು ಶಿಷ್ಯರನ್ನು ಸಹ ಜನರೇನ್ ಮಾಡ್ತಾರೆ, ಸುರಕ್ಷಿತವಾಗಿ ಅವರನ್ನ ಕಾಪಾಡಿ ಅವರನ್ನ ಮತ್ತೊಂದು ಊರಿಗೆ ಕಳುಹಿಸುವುದನ್ನ ನಾವು ನೋಡುತ್ತೇವೆ. ಸರ್ಪಗಳಂತೆ ಸೂಕ್ಷ್ಮ ಬುದ್ಧಿ ಉಳ್ಳವರಾಗಿರಿ, ಪಾರಿವಾಳದಂತೆ ಸರಳ ಜೀವಿಗಳಾಗಿರಿ, ತೋಳಗಳ ನಡುವೆ ಕುರಿಗಳನ್ನು ಬಿಟ್ಟ ಹಾಗೆ ನಾನು ನಿಮ್ಮನ್ನು ಬಿಡುತ್ತೇನೆ, ಆದರೆ ಭಯಪಡಬೇಡಿ, ನಿಮ್ಮನ್ನು ಕಳುಹಿಸುತ್ತಿರುವವನು ನಾನಲ್ಲವೇ, ನಾನೇ ನಿಮ್ಮೊಂದಿಗೆ ಇದ್ದೇನೆ ಎಂದು ದೇವರು ನುಡಿಯುತ್ತಾರೆ. ಓಕೆ, ಪೌಲನನ್ನು ಬಿಟ್ಟು ಬರಲು ಹೋದವರು ಅವನ ಜೊತೆ ಅಥೆನ್ಸಿನವರೆಗೆ ಹೋದರು. ಅನಂತರ ಸೀಲ ಮತ್ತು ತಿಮೋತಿಯರಿಬ್ಬರು ಸಾಧ್ಯವಾದಷ್ಟು ಬೇಗ ತನ್ನ ಬಳಿಗೆ ಬಂದು ಸೇರಬೇಕೆಂಬ ಆಜ್ಞೆಯನ್ನು ಪೌಲನಿಂದ ಪಡೆದು ಅವರು ಬೆರೋಯಕ್ಕೆ ಹಿಂದಿರುಗಿದರು. Praise the Lord. ಸಾಕು, ನಾಳೆ ಮುಂದಿನ ಭಾಗ ಕಂಟಿನ್ಯೂ ಮಾಡೋಣ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಅರಿಯಬೇಕು, ಇನ್ನೂ ಹೆಚ್ಚಾಗಿ ಅರಿಯಬೇಕು. ನಿನ್ನ ವಾಕ್ಯ ನನಗೆ ಇನ್ನೂ ಹೆಚ್ಚಾಗಿ ಬೇಕು. ನಿನ್ನ ಪ್ರೀತಿಯನ್ನು ನಾನು ಸವಿಯಬೇಕು. ನಿನ್ನ ಆತ್ಮರ ಶಕ್ತಿಯನ್ನು ನಾನು ಇನ್ನೂ ಹೆಚ್ಚಾಗಿ ನನ್ನ ಜೀವಿತದಲ್ಲಿ ಕಾರ್ಯರೂಪದಲ್ಲಿ ಅದನ್ನು ನಾನು ಪ್ರಕಟಪಡಿಸಬೇಕು. ನನ್ನನ್ನು ಶುದ್ಧೀಕರಿಸಿ, ನಿಮ್ಮ ಕಲ್ವಾರಿಯ ರಕ್ತದಿಂದ ಶುದ್ಧೀಕರಿಸಿ. ದೇವರ ವಾಕ್ಯ ಮೂರ್ಖರನ್ನು ಬುದ್ಧಿವಂತರನ್ನಾಗಿ ಮಾಡುತ್ತದೆ. ಆದ ಕಾರಣ ಈ ದೇವರ ವಾಕ್ಯವನ್ನು ಓದುವಾಗ, ಇದನ್ನು ಧ್ಯಾನಿಸುವಾಗ, ಇದನ್ನು ಆಲಿಸುವಾಗ ಪರಿಶುದ್ಧಾತ್ಮರು ನಮ್ಮ ಮನೋನೇತ್ರಗಳನ್ನ ತೆರೆಯಲ್ಪಡಲಿ. ಕೀರ್ತನೆ ನೂರ ಹತ್ತೊಂಬತ್ತು ವಚನ ಹದಿನೆಂಟರಲ್ಲಿ ದಾವೀದರಸನು, ದೇವಾ, ನಿನ್ನ ಧರ್ಮಶಾಸ್ತ್ರದ ವಾಕ್ಯದ ಮಹಿಮೆಯನ್ನು ಕಂಡುಕೊಳ್ಳುವಂತೆ ನನ್ನ ಕುರುಡಾದ ಕಣ್ಣುಗಳನ್ನು ತೆರೆ ಎಂದು ನುಡಿದ ರೀತಿಯಲ್ಲಿ ನಮ್ಮ ಕಣ್ಣುಗಳು ದೇವರ ವಾಕ್ಯಕ್ಕೆ ತೆರೆಯಲ್ಪಡಲಿ. ಅನನೀಯನು ಪೌಲನ ಮೇಲೆ ಸೌಲನಾಗಿದ್ದಾಗ ಹಸ್ತ ನಿಕ್ಷೇಪ ಮಾಡಿ ಪ್ರಾರ್ಥಿಸಿದಾಗ ಅವನ ಕಣ್ಣುಗಳಲ್ಲಿದ್ದ ಕುರುಡುತನ, ಮತಾಂಧತೆ, ಅಂಧತೆ ಪೊರೆಯ ರೂಪದಲ್ಲಿ ಕಳಚಿ ಬಿದ್ದಾಗ ಅವನು ದಿವ್ಯ ದರ್ಶನದ ರೀತಿಯಲ್ಲಿ ಯೇಸುವೇ ಏಕೈಕ ರಕ್ಷಕ ಎಂದು ತನಗೆ ಪ್ರಕಟವಾದ ಸತ್ಯಕ್ಕೆ ಸಾಕ್ಷಿಯಾಗಿ ನಿಂತ ರೀತಿಯಲ್ಲಿ ಈ ಸಮಯದಲ್ಲಿ ನಮ್ಮಲ್ಲಿರುವ ಮತಾಂಧತೆ ಅಥವಾ ಧರ್ಮನಿಷ್ಠೆ ಯೇಸುವಿನ ನಾಮದಲ್ಲಿ ಆ ಕುರುಡುತನ ನೀಗಿ ಹೋಗಲಿ. ದೇವರ ವಾಕ್ಯ ಎಂಬ ಬೆಳಕು ಎರಡು ಕೊರಿಂಥ ನಾಲ್ಕನೇ ಅಧ್ಯಾಯ ವಚನ ಮೂರು ಮತ್ತು ನಾಲ್ಕರಲ್ಲಿ ಕೆಲವರು ವಿಶ್ವಾಸಿಸುವುದಿಲ್ಲ, ಕಾರಣ ಈ ಲೋಕದ ಮಿಥ್ಯ ದೇವರು ಅವರ ಮನಸ್ಸನ್ನು ಮಂಕು ಮಾಡಿದ್ದಾನೆ, ಅವರ ಮನಸ್ಸನ್ನು ಕುರುಡಾಗಿಸಿ ಬಿಟ್ಟಿದ್ದಾರೆ. ದೇವರ ಮಹಿಮೆಯನ್ನು ಸಾರುವ ದೇವರ ಪ್ರತಿರೂಪವಾಗಿರುವ ಈ ಶುಭ ಸಂದೇಶದ ಬೆಳಕನ್ನ ಕಾಣದಂತೆ ಅವರ ಕಣ್ಗಳು ಕುರುಡಾಗಿದೆ. ನಮಗಾದರೂ ದೇವರು ನಮ್ಮ ಆತ್ಮಿಕ ಕಣ್ಣುಗಳನ್ನ ತೆರೆಯಲಿ, ದೇವರ ವಾಕ್ಯದ ಬೆಳಕು ನಮ್ಮ ಹೃದಯದಲ್ಲಿ ಪ್ರಜ್ವಲಿಸುವಂತಾಗಲಿ. ಎಮ್ಮಾವು ಗ್ರಾಮದ ಬಳಿ ಆ ಇಬ್ಬರು ಶಿಷ್ಯರ ಕಣ್ಣುಗಳು ತೆರೆಯಲ್ಪಟ್ಟ ರೀತಿಯಲ್ಲಿ ಅವರು ನಮ್ಮೊಡನೆ ಮಾತನಾಡುತ್ತಿದ್ದಾಗ ನಮ್ಮ ಹೃದಯ ಕುತೂಹಲದಿಂದ ಕುದಿಯುತ್ತಿತ್ತಲ್ಲವೇ, ಅಗ್ನಿಯಿಂದ ನಮ್ಮ ಹೃದಯ ಉರಿಯುತ್ತಿತ್ತಲ್ಲವೇ? ದೇವರ ವಾಕ್ಯ ಅಗ್ನಿಯ ಅಭಿಷೇಕದಲ್ಲಿ ನಮ್ಮ ಹೃನ್ಮನಗಳಲ್ಲಿ ಪ್ರಜ್ವಲಿಸುವಂತೆ, ಇನ್ನು ಹೆಚ್ಚಾದ ಅಧ್ಯಯನವನ್ನ ನಡೆಸಲು ಬೇಕಾದ ಕೃಪೆ ನಮಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.